ಸ್ನೇಹಿತರೆ ನಮಸ್ಕಾರ. ನಾವು ಸ್ಟಾಕ್ಸ್ಗಳನ್ನು ಬೈ ಮಾಡುವಾಗ ತುಂಬ ಇಂಪಾರ್ಟೆನ್ಸನ್ನು ಕೊಡ್ತೀವಿ. ಸ್ಟಾಕ್ಸನ್ನು ಒಂದು ಸರಿಯಾದ ಸಮಯವನ್ನು ನೋಡಿಕೊಂಡು ನಾವು ಇನ್ವೆಸ್ಟ್ಮೆಂಟ್ ಮಾಡ್ತೀವಿ. ಸ್ನೇಹಿತರೆ, ಸ್ಟಾಕ್ಸನ್ನು ಬೈ ಮಾಡೋದಷ್ಟೇ ಅಲ್ಲ, ಸ್ಟಾಕ್ಸನ್ನು ಸೆಲ್ ಮಾಡೋದನ್ನು ಕೂಡ ವೆರಿ ವೆರಿ ಇಂಪಾರ್ಟೆಂಟ್. ಹಾಗಾದರೆ when to sell a stock? ಸ್ನೇಹಿತರೆ, ಇದಕ್ಕೆ ಯಾವುದೇ ರೀತಿ ಫಿಕ್ಸ್ಡ್ ಫಾರ್ಮುಲಾ ಇಲ್ಲ. ಒಬ್ಬೊಬ್ಬರು ಒಂದೊಂದು ಮೆಥಡನ್ನು ಇಲ್ಲಿ ಫಾಲೋ ಮಾಡ್ತಾರೆ. ಸ್ನೇಹಿತರೆ, ಈ ವಿಡಿಯೋದಲ್ಲಿ ನನಗೆ ಗೊತ್ತಿರುವಂಥ ಕೆಲವೊಂದು ಮೆಥಡ್ಸ್ಗಳನ್ನು ಈ ವಿಡಿಯೋದಲ್ಲಿ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀನಿ. ಮೊದಲನೇ ಪಾಯಿಂಟ್ ಬಂದ್ಬಿಟ್ಟು, when you reach your all the financial goal, then you can sell your stocks. ಸ್ನೇಹಿತರೆ, ನೀವೆಲ್ಲ ಏನಕ್ಕೆ ಇನ್ವೆಸ್ಟ್ಮೆಂಟ್ ಮಾಡ್ತಿರ್ತೀರಾ? ನಿಮ್ಮ ಫಿನಾನ್ಷಿಯಲ್ ಗೋಲ್ಗಳಾದ ಚೈಲ್ಡ್ ಮ್ಯಾರೇಜ್ ಇರ್ಬೋದು, ಚೈಲ್ಡ್ ಎಜುಕೇಷನ್ ಇರ್ಬೋದು, ರಿಟೈರ್ಮೆಂಟ್ ಇರ್ಬೋದು, ಈ ಎಲ್ಲ ಗೋಲ್ಸ್ಗಳನ್ನು ನೀವು ರೀಚ್ ಮಾಡಬೇಕನ್ನೋ ಉದ್ದೇಶಕ್ಕೋಸ್ಕರ ನೀವು ಇನ್ವೆಸ್ಟ್ಮೆಂಟ್ ಮಾಡ್ತಿರ್ತೀರ. ಯಾವಾಗ ನಿಮ್ಮೆಲ್ಲ ಫಿನಾನ್ಷಿಯಲ್ ಗೋಲ್ಗಳು ರೀಚ್ ಆಗ್ತವೆ, ಆ ಸಂದರ್ಭದಲ್ಲಿ ನಿಮ್ಮ ಶೇರ್ಸ್ಗಳನ್ನು ನೀವು ಸೆಲ್ ಮಾಡಿ ಆ ಹಣವನ್ನು ಯೂಟಿಲೈಸ್ ಮಾಡ್ಕೋಬೋದು. ಎರಡನೇ ಪಾಯಿಂಟ್ ಬಂದ್ಬಿಟ್ಟು, when stock became super expensive. ಸ್ನೇಹಿತರೆ, ನೀವು ಯಾವುದಾದ್ರೂ ಒಂದು ಶೇರಲ್ಲಿ ಇನ್ವೆಸ್ಟ್ಮೆಂಟ್ ಮಾಡ್ತೀರಾ, ಉದಾಹರಣೆಗೆ 1000 ರೂಪಾಯಿನಲ್ಲಿ ಇನ್ವೆಸ್ಟ್ಮೆಂಟ್ ಮಾಡ್ತೀರಾ. ಒಂದು 4 ವರ್ಷ 5 ವರ್ಷ ಆದಮೇಲೆ ಸ್ಟಾಕ್ ಏನಾಗುತ್ತೆ, ಒಂದು 10,000ಕ್ಕೆ ರೀಚ್ ಆಗುತ್ತೆ. ಆವಾಗ ಸ್ಟಾಕ್ ಸೂಪರ್ ಎಕ್ಸ್ಪೆನ್ಸಿವ್ ಆಗುತ್ತೆ. ಆ ಸಂದರ್ಭದಲ್ಲಿ ನೀವು ಆ ಸ್ಟಾಕನ್ನು ಸೆಲ್ ಮಾಡಬೇಕಾಗತ್ತೆ. ಒಂದು ವೇಳೆ ಸೆಲ್ ಮಾಡಿಲ್ಲ ಅಂತಂದರೆ ಸ್ವಲ್ಪ ದಿನ ಆದಮೇಲೆ ಆ ಸ್ಟಾಕ್ ಮತ್ತೆ ಕೆಳಗಡೆ ಬರೋ ಚಾನ್ಸಸ್ ಇರುತ್ತೆ. ಆ ಕಾರಣಕ್ಕೋಸ್ಕರ ಆ ಸ್ಟಾಕನ್ನು ನೀವು ಸೆಲ್ ಮಾಡಲೇಬೇಕಾಗತ್ತೆ. ಇದನ್ನು ಕೆಲವೊಂದಿಷ್ಟು ಉದಾಹರಣೆ ಮೂಲಕ ನಿಮಗೆ ಎಕ್ಸ್ಪ್ಲೇನ್ ಮಾಡ್ತೀನಿ.
ಸ್ನೇಹಿತರೆ, ಡಿಕ್ಸನ್ ಟೆಕ್ನಾಲಜಿ ಅನ್ನೋ ಒಂದು ಸ್ಟಾಕ್ದ ಉದಾಹರಣೆಯನ್ನು ಕೊಡ್ತೀನಿ. ಈ ಶೇರ್ ಬಂದ್ಬಿಟ್ಟು 2023ರಲ್ಲಿ ಹತ್ರ ಹತ್ರ 2500-600 ರೇಂಜಲ್ಲಿ ಟ್ರೇಡ್ ಆಗ್ತಿತ್ತು. ಸೊ ಇವಾಗ ಏನಾಗಿದೆ ಅಂತಂದ್ರೆ ಶೇರ್ ಬಂದ್ಬಿಟ್ಟು 18,000 ವರೆಗೂ ರೀಚ್ ಆಗಿ ಇವಾಗ ಸ್ವಲ್ಪ ಕೆಳಗಡೆ ಬಂದಿದೆ. ಸೊ ಇದರ ವ್ಯಾಲ್ಯೂಯೇಷನ್ ಅಬ್ಸರ್ವ್ ಮಾಡೋದಾದ್ರೆ 2023ರಲ್ಲಿ ಇದರ ವ್ಯಾಲ್ಯೂಯೇಷನ್ ಬಂದ್ಬಿಟ್ಟು 39 ಇತ್ತು. ಸೊ ಹೈ ಬಂದ್ಬಿಟ್ಟು ಹತ್ರ ಹತ್ರ 220 ವರೆಗೂ ಹೋಗಿ ರೀಚ್ ಆಗಿದೆ. ಯಾವಾಗ ಸ್ಟಾಕ್ ಇಲ್ಲಿ ರೀಚ್ ಆಗಿದೆ 220 ಲೆವೆಲ್ ಅಲ್ಲಿ, ಅವಾಗ ಸ್ಟಾಕ್ ಸೂಪರ್ ಎಕ್ಸ್ಪೆನ್ಸಿವ್ ಆಗಿದೆ. ಆ ಸಂದರ್ಭದಲ್ಲಿ ನೀವು ಶೇರ್ಸ್ ಅನ್ನ ಸೆಲ್ ಮಾಡಬೇಕಾಗತ್ತೆ.
ಮೂರನೇ ಪಾಯಿಂಟ್ ಬಂದ್ಬಿಟ್ಟು decreasing KPIs, key performance indicators ಅಂತ ಕರೀತಾರೆ. ಕಂಪ್ನಿಯ ಪರ್ಫಾರ್ಮೆನ್ಸ್ ಎವ್ರಿ ಇಯರ್ ಕನ್ಸಿಸ್ಟೆಂಟಾಗಿ ರೆಡ್ಯೂಸ್ ಆಗ್ತಿದೆ ಅಂತಂದರೆ ಆ ಸಂದರ್ಭದಲ್ಲೂ ಕೂಡ ನೀವು ಶೇರ್ಸನ್ನು ಸೆಲ್ ಮಾಡಬೇಕಾಗತ್ತೆ. ನಾಲ್ಕನೇ ಪಾಯಿಂಟ್ ಬಂದ್ಬಿಟ್ಟು scam or frequent change in the leadership. ಒಂದು ಕಂಪ್ನಿನಲ್ಲಿ ಏನಾದರೂ ಸ್ಕ್ಯಾಮ್ ಆಗ್ತಿದೆ ಅಥವಾ ನಾಯಕತ್ವ ಪದೇ ಪದೇ ಬದಲಾಗ್ತಿದೆ ಅಂತಂದರೆ ಆ ಸಂದರ್ಭದಲ್ಲೂ ಕೂಡ ಎಷ್ಟೇ ಲಾಭ ಇರಲಿ ಎಷ್ಟೇ ನಷ್ಟ ಇರಲಿ ಇಮಿಡಿಯೇಟ್ ಆಗಿ ನೀವು ಕಂಪ್ನಿ ಶೇರ್ಸನ್ನು ಸೆಲ್ ಮಾಡಬೇಕಾಗತ್ತೆ. ಪಾಯಿಂಟ್ ಬಂದ್ಬಿಟ್ಟು ಕಸವನ್ನು ಕಿತ್ತಾಕಿ ಹೂಗಳನ್ನು ಬೆಳೆಯೋದಕ್ಕೆ ಬಿಡಿ. ಸ್ನೇಹಿತರೆ, ನಿಮ್ಮ ಪೋರ್ಟ್ಫೋಲಿಯೋನ ನೀವು ಅವಾಗವಾಗ ರಿವ್ಯೂ ಮಾಡ್ತಾ ಇರಬೇಕು, ಮಾನಿಟರ್ ಮಾಡ್ತಾ ಇರಬೇಕು. ಸೊ ಇಲ್ಲಾಂದರೆ ಏನಾಗುತ್ತೆ ಅಂತಂದರೆ ಕಸ ಬೆಳೆದ್ಬಿಟ್ಟು ನಿಮ್ಮ ಪೋರ್ಟ್ಫೋಲಿಯೋ ಕಂಪ್ಲೀಟಾಗಿ ಸ್ಪಾಯ್ಲ್ ಆಗುತ್ತೆ. ನಿಮ್ಮ ಪೋರ್ಟ್ಫೋಲಿಯೋದಲ್ಲಿ ಯಾವುದಾದ್ರೂ ಒಂದು ಸ್ಟಾಕು ನಿಮಗೆ ಚೆನ್ನಾಗಿ ಪರ್ಫಾರ್ಮೆನ್ಸ್ ಮಾಡ್ತಾ ಇಲ್ಲ ಅಂತಂದರೆ ಇಮಿಡಿಯೇಟ್ ಆಗಿ ಆ ಸ್ಟಾಕ್ಸನ್ನು ಯಾಕೆ, ಏನಾಗ್ತಿದೆ, ಸೊ ಎಲ್ಲ ರೀಸನನ್ನು ಚೆಕ್ ಮಾಡಿ ಅದೇನಾದರೂ ಪರ್ಫಾರ್ಮೆನ್ಸ್ ಮಾಡಲ್ಲ ಅಂತಂದರೆ ಇಮಿಡಿಯೇಟ್ ಆಗಿ ನಿಮ್ಮ ಪೋರ್ಟ್ಫೋಲಿಯೋದಿಂದ ಆ ಸ್ಟಾಕ್ಸನ್ನು ಕಿತ್ತು ಹಾಕ್ಬಿಡಬೇಕು. ಇಲ್ಲ ಅಂತಂದರೆ ಆ ಒಂದು ಸ್ಟಾಕು ನಿಮ್ಮ ಎಂಟೈರ್ ಪೋರ್ಟ್ಫೋಲಿಯೋನ ಸ್ಪಾಯ್ಲ್ ಮಾಡುತ್ತೆ.
ನಮ್ಮ ಸುಮಾರು ಜನ ರಿಟೇಲ್ ಇನ್ವೆಸ್ಟರ್ಸು ಒಂದು ದೊಡ್ಡ ತಪ್ಪನ್ನು ಏನು ಮಾಡ್ತಾರಂತಂದರೆ, ಉದಾಹರಣೆಗೆ 100 ರೂಪಾಯಿಗೆ ಒಂದು ಶೇರ್ನ ಬೈ ಮಾಡ್ತಾರೆ, ಅದು 80 ರೂಪಾಯಿಗೆ ಬರುತ್ತೆ, 70 ರೂಪಾಯಿಗೆ ಬರುತ್ತೆ. ಒಂದು ವೇಳೆ ಆ ಶೇರು ಫರ್ದರ್ ಗ್ರೋತ್ ಆಗಲ್ಲ, ಇನ್ನೂ ಕೆಳಗಡೆ ಬರುತ್ತೆ ಅಂತಂದರೆ ಇಮಿಡಿಯೇಟ್ ಆಗಿ ಆ ಶೇರನ್ನು ಸೆಲ್ ಮಾಡಿಬಿಡ್ಬೇಕು. ಸುಮಾರು ಜನ ನಮ್ಮವ್ರು ಏನು ಮಾಡ್ತಾರಂತಂದರೆ, ಇನ್ನೊಂದು ಸ್ವಲ್ಪ ದಿನ ಬಿಟ್ಟು ಕವರ್ ಆಗ್ಬೋದು, ಇನ್ನೊಂದು ಸ್ವಲ್ಪ ದಿನ ಬಿಟ್ಟು ಮೇಲೆ ಬರ್ಬೋದು ಅಂತೇಳಿ ಆ ಸ್ಟಾಕ್ಸನ್ನು ಆ್ಯಾವ್ರೇಜ್ ಮಾಡೋದಕ್ಕೆ ಹೋಗ್ತಾರೆ. ಇದರಿಂದ ಏನಾಗತ್ತಂತಂದರೆ ನಿಮ್ಮ ಎಂಟೈರ್ ಪೋರ್ಟ್ಫೋಲಿಯೋ ನೆಗೆಟಿವ್ ಆಗೋ ಚಾನ್ಸಸ್ ಇರುತ್ತೆ. ಇನ್ನೂ ಒಂದು ತಪ್ಪನ್ನು ಏನು ಮಾಡ್ತಾರಂತಂದರೆ, ನಿಮ್ಮ ಪೋರ್ಟ್ಫೋಲಿಯೋದಲ್ಲಿ ಯಾವುದಾದ್ರೂ ಒಂದು ಶೇರು ಚೆನ್ನಾಗಿ ಗ್ರೋತ್ ಆಗ್ತಿರುತ್ತೆ, 100 ರೂಪಾಯಿ ಬೈ ಮಾಡಿರ್ತೀರ, 150ಕ್ಕೆ ಹೋದ ತಕ್ಷಣನೇ ಇಮಿಡಿಯೇಟ್ ಆಗಿ ಪ್ರಾಫಿಟ್ ಬುಕ್ ಮಾಡಿಬಿಡ್ತಾರೆ. ಅದು ಮುಂದೊಂದಿನ 200 ರೂಪಾಯಿಗೆ ಹೋಗ್ಬೋದು, 300 ರೂಪಾಯಿಗೆ ಹೋಗ್ಬೋದು, 400 ರೂಪಾಯಿಗೆ ಹೋಗ್ಬೋದು, 500 ರೂಪಾಯಿಗೆ ಹೋಗ್ಬೋದು, 1000 ರೂಪಾಯಿಗೆ ಹೋಗ್ಬೋದು. ಆ ರೀತಿ ಪೊಟೆನ್ಷಿಯಲ್ ಇರುವಂಥ ಶೇರ್ಸ್ಗಳನ್ನು ನೀವು ಹೋಲ್ಡ್ ಮಾಡಬೇಕಾಗತ್ತೆ. ಅದಕ್ಕೋಸ್ಕರ ನಿಮ್ಮ ಪೋರ್ಟ್ಫೋಲಿಯೋದಲ್ಲಿರುವಂಥ ಕಸವನ್ನು ಕಿತ್ತು ಹಾಕಬೇಕಾಗತ್ತೆ. ಹೂಗಳನ್ನು ಬೆಳೆಯೋದಕ್ಕೆ ಬಿಟ್ಟಾಗ ಮಾತ್ರ ನಿಮ್ಮ ಪೋರ್ಟ್ಫೋಲಿಯೋ ಲಾಂಗ್ ಟರ್ಮಲ್ಲಿ ಚೆರಿಶ್ ಆಗತ್ತೆ. ಸ್ನೇಹಿತರೆ, I hope you find this video useful. If you like this video, please to subscribe, please share with the community. Thank you, thank you so much.